ಮಾಡೋದು ನಮ್ಮ ಹಕ್ಕು. ನಾವು ಯಾರನ್ನ ಹೋಗಿ ಪ್ರಶ್ನೆ ಮಾಡ್ತಾ ಇಲ್ಲ. ನಮ್ ಕೆಲಸ ಮಾಡ್ಕೊಡೋದಕ್ಕೆ ಅಂತ ಹೇಳಿ ನಮ್ಮದೇ ಸಂಬಳದಲ್ಲಿ, ನಾವೇ ಕೊಡ್ತಾ ಇರುವಂತಹ ಹಣದಲ್ಲಿ ಸಂಬಳ ತೆಗೆದುಕೊಳ್ತಾ ಇರುವಂತವನ್ನ ನಾವು ಮಾಡ್ತಾ ಇರುವಂತದ್ದು. ಈಗ ನೀವು ಒಳಗಡೆ ಹೋಗ್ತೀರಾ ಅಂತ ಇಟ್ಕೊಳ್ಳಿ, ತಹಸೀಲ್ದಾರ್, ಈಗ ನಿಮ್ಮ ಹೆಸರೇನ? ಬಂಕಪ್ಪ. ನೀವು ಒಳಗಡೆ ಹೋದ್ರೆ ಆತ ಚೇರ್ ಹಾಕೊಂಡು ಕೂತಿದ್ದಾನೆ. ಯಾರು? ಕೇಸ್ ವರ್ಕರ್. ಈಗ SDA ಇದ್ದಾರೆ, FDA ಇದ್ದಾರೆ, ತಹಸೀಲ್ದಾರ್ ಇದ್ದಾರೆ, ಶಿರಸ್ತೇದಾರ್ ಇದ್ದಾರೆ, ಎಲ್ಲ ಇದ್ದಾರೆ. ಆತನಿಗೆ ಚೇರ್ ಹಾಕಿ ಕೂರ್ಸಿದೆ. ಆತನಿಗೆ ಚೇರ್ ಹಾಕಿ ಕೂರ್ಸಿರೋದು ಅದ್ರ ನರ ನೋವು ಬಂದ್ಬಿಡುತ್ತೆ, ಆತ ಚೆನ್ನಾಗಿರ್ಲಿ ಅಂತಲ್ಲ. ಅವನ್ ಚೆನ್ನಾಗಿ ಕೂತ್ಕೊಂಡಿದ್ರೆ ನಿಮ್ ಕೆಲಸನ ಚೆನ್ನಾಗಿ ಮಾಡ್ಬೋದು ಅನ್ನೋ ಕಾರಣಕ್ಕೆ ಅವನಿಗೆ ಚೇರ್ ಹಾಕಿ ಕೂರ್ಸಿರೋದು, ಹೌದಾ ಇಲ್ವಾ? ಇಲ್ಲ ಅವ್ನು ಆರಾಮಾಗಿ ಕೂತಿರ್ಲಿ ಅಂತ ಕೂರ್ಸಿಲ್ಲ. ಅದೇನೆ ತಹಸೀಲ್ದಾರ್ ಚೇಂಬರ್ ಅಲ್ಲಿ AC ಇರುತ್ತೆ ಅಂತ ಇಟ್ಕೊಳ್ಳಿ. ಯಾಕಿದೆ AC? ಆತ ತಣ್ಣಗಿತ್ಕೊಂಡು ಮನಸ್ಸನ್ನ ಚೆನ್ನಾಗಿಟ್ಕೊಂಡಿದ್ರೆ ನೂರಾರು ಜನ ಸಾವಿರಾರು ಜನ ಬಂದಾಗ ಅವ್ರ ಸಮಸ್ಯೆಗಳನ್ನ ಕೇಳ್ಕೊಳ್ಳೋದಕ್ಕೆ ಮನಸ್ಸು ತಣ್ಣಗಿರ್ಲಿ, ದೇಹ ತಣ್ಣಗಿರ್ಲಿ, ಇವ್ನು ಚೆನ್ನಾಗಿದ್ರೆ ಜನಗಳ ಕೆಲಸ ಮಾಡ್ತಾನೆ ಅಂತ ಅಲ್ಲ ಅಂತ ಹೇಳಿ, ನೀನು ಮಜವಾಗಿ ಕೂತ್ಕೋ ಅಂತ ಅಲ್ಲ, ಹೌದಲ್ವಾ? ಅದಕ್ಕೆಲ್ಲ ಯಾರು ದುಡ್ಡು ಕೊಡ್ತಾ ಇರೋದು? ಯಾರು ಕೊಡ್ತಾ ಇರೋದು? ನಾವೇ ತಾನೇ ಕೊಡ್ತಾ ಇರೋದು. ಖಾತ್ರಿ ಆಗಿದೆ ನಿಮ್ಗೆ, ನಾವೇ ಕೊಡ್ತಾ ಇರೋದು. ಒಂದ್ ಟವಲ್ ತೆಗೆದುಕೊಳ್ಬೇಕಾದ್ರೆ, ಒಂದ್ ಶರ್ಟ್ ತೆಗೆದುಕೊಳ್ಬೇಕಾದ್ರೆ, ಚಪ್ಪಲಿ ತೆಗೆದುಕೊಳ್ಬೇಕಾದ್ರೆ, ಒಂದ್ ಬೆಂಕಿ ಪಟ್ನ, ಹಾಲು, ಮೊಸರು ಪ್ಯಾಕೆಟ್ ಏನ್ ತೆಗೆದುಕೊಳ್ಬೇಕಾದ್ರೂ ನಾವು ಟ್ಯಾಕ್ಸ್ ಅನ್ನ ಕಟ್ತಾ ಇದ್ದೀವಿ. 10% ಇಂದ ಹಿಡ್ಕೊಂಡು 28% ವರೆಗೆ. ಯಾವ್ದಾದ್ರು ಒಂದು ಹೋಟ್ಲಿಗೆ ಹೋಗಿ ಕಾಫಿ ಕುಡಿದ್ರು ಅಲ್ಲಿ GST ಅಂತ ಟ್ಯಾಕ್ಸ್ ಹಾಕ್ತಾನೆ. ಕೇಂದ್ರ ಸರ್ಕಾರಕ್ಕೆ ಅರ್ಧ, ರಾಜ್ಯ ಸರ್ಕಾರಕ್ಕೆ ಅರ್ಧ ಅಂತ ಟ್ಯಾಕ್ಸ್ ಹಾಕ್ತಾರೆ. ಈ ಟ್ಯಾಕ್ಸ್ ದುಡ್ಡಲ್ಲಿ ನಾವು ಇವ್ರು ಕೊಡ್ತಾ ಇರೋದು ಸಂಬಳ. ನಾವು.